ನೋಡಿ ಸರ್, ಈಗ ಬೆಳಗ್ಗೆ ನಾನು ಸ್ಥಳಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಹೆಣ್ಣು ಮಕ್ಕಳ ಹಾಸ್ಟೆಲ್ನಲ್ಲಿ ವಾರ್ಡನ್ ಇಲ್ಲ ಅಂತ ಕೇಳೋದು ಆಶ್ಚರ್ಯದ ವಿಷಯ. ಒಂದು ಪರ್ಮನೆಂಟ್ ವಾರ್ಡನ್ ಇರಬೇಕು.
ಹೆಣ್ಮಕ್ಳ ಹಾಸ್ಟೆಲ್ ಅಲ್ಲಿ ವಾರ್ಡನ್ ಇಲ್ಲ,
ಒಂದು ಈಗಿರೋ ಮೇಸ್ಟ್ರುಗಳಿಗೆ ಅಲ್ಲಿ ಟೀಚಿಂಗು ಮತ್ತು ಉಳಿದವರಿಗೆ ವಾರಕ್ಕೊಬ್ಬರಿಗೆ ರೊಟೇಷನ್ ಅಲ್ಲಿ ವಾರ್ಡನ್ ಮಾಡ್ತಾರಂತೆ.
Yes sir.
ಅಲ್ಲಿ ಕಾನೂನಿನ ಪ್ರಕಾರ ಏನ್ ಹೇಳುತ್ತೆ, ಈ ಮುರಾರ್ಜಿ ಹಾಸ್ಟೆಲಿನ ವಾರ್ಡನ್ಗಳು ಅಲ್ಲಿ ವಾಸ ಅವರಿಗೆ ಮೇನ್ ಇದ್ರ ದೃಷ್ಟಿಯಿಂದ ಅವ್ರು ಇರ್ಬೇಕು ಅಂತಿದೆ ಅಲ್ಲಿ.
ಹೌದು, ಹಾಸ್ಟೆಲ್ ಇರಬೇಕು ಅಂತ.
ಹಾಸ್ಟೆಲ್ ಅಲ್ಲಿ ಇರ್ಬೇಕು.
ಹೌದು ಸರ್.
ಇವ್ರನ್ನ ವಾರಕ್ಕೊಬ್ಬರನ್ನ ಹಾಕಿದ್ರೆ ಯಾರಿಗೆ ಯಾರ್ ಕಂಟ್ರೋಲು ಏನಿಲ್ಲ. ಒಂದು ಹೆಣ್ಣು ಮಕ್ಕಳ ಹಾಸ್ಟೆಲ್ ನಲ್ಲಿ ಒಂದು ವರ್ಷದ ಮುಂಚೆ ಒಂದು ಹೆಣ್ಣು ಮಗಳು ಸತ್ತೋಗಿದ್ದಾಳೆ.
ಹ್ಮ್.
ಸೇಮ್ ಆಂಗ್ಲರ್, ಇದೇ hostel, same hostel, same building, same bathroom, ಅದ್ರದ್ದೇ ಆಂಗ್ಲರಿಗೆ ಮತ್ತೆ ನೇಣಾಕೊಂಡಿದೆ.
ಇದೇ ಹಾಸ್ಟೆಲ್,
ಇದು ಎರಡನೇ ಸಾವು ಸೇಮ್ ಆಂಗ್ಲರ್ ಮೇಲೆ, ಸೇಮ್ ಡೋರ್, ಸೇಮ್ ಆಂಗ್ಲರ್ ಮೇಲೆ.
ಸೇಮ್ ಸ್ಪಾಟ್ ಅಲ್ಲಿ. ಹಾಗಾದ್ರೆ ಹಾ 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 ಹಾ
ಆಗ್ಲೇ ಎಲ್ರೂ ಹೇಳಿತ್ತಂತೆ, ಆ ಆಂಗ್ಲರ್ಗಳು ಬಾತ್ರೂಮ್ ನಲ್ಲಿ ಇರೋದು ಅವಶ್ಯಕತೆ ಇಲ್ಲ, ಈ ಆಂಗ್ಲರ್ನ ಕಟ್ ಮಾಡಿಸಿ ಅಂತ.
ಓಕೆ ಸರ್. ಹ್ಮ್. ಓಕೆ.
ಎಲ್ಲ ಬಾತ್ರೂಮ್ಗಳ ಮೇಲೂ ಆಂಗ್ಲರ್ ಇದೆ. ಅದ್ ಆ ಹಿಂದೆ ಅವತ್ತಿನ ಟೆಕ್ನಾಲಜಿಯಲ್ಲಿ ದಿನಮಾನದಲ್ಲಿ ಅವತ್ತು ಕಟ್ಟಿದ್ದಾರೆ.
Yes sir.
ಇವತ್ತಿಗೆ ಸನ್ನಿವೇಶಕ್ಕೆ ತಕ್ಕಂತೆ ಕ್ರಮ ತಗೋಬೇಕಾಗಿತ್ತು.
ಖಂಡಿತ.
ಆ ಹಾಸ್ಟೆಲ್ ನಲ್ಲಿ ಒಂದು ಪರ್ಮನೆಂಟ್ ವಾರ್ಡನ್ ಇದ್ದು ಅದಕ್ಕೊಂದು ಆಡಳಿತಾತ್ಮಕವಾದಂತ ವ್ಯವಸ್ಥೆ ಇದ್ದಿದ್ರೆ ಮತ್ತು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆ ಆಗಿದ್ರೆ ಅದಕ್ಕೆ ಒಂದು ಅಡ್ಮಿನಿಸ್ಟ್ರೇಷನ್ ಕಂಟ್ರೋಲ್ ಇರ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ಮ ಶಾಸಕರಿಗೆ ಇದರದ ಅವಶ್ಯಕತೆಯೂ ಕಾಣ್ತಾ ಇಲ್ಲ ಮತ್ತು ಅವರೇನಾದ್ರ ಹಾಸ್ಟೆಲ್ಗಳನ್ನ ನೋಡ್ತಾರೆ, ಕೆಡಿಪಿ ಮಾಡ್ತಾರೆ ಅಂತಾನೂ ಇಲ್ಲ. ಈ ತರ ಅಮಾಯಕ ಹೆಣ್ಣು ಮಕ್ಕಳು ಹಿಂಗ್ ಸಾವಾಗ್ತಾ ಇರೋದು ಬಹಳ ನೋವಾಗುತ್ತೆ ನೋಡಿ.
ಸರಿ.
ಇವತ್ತು ಪೋಸ್ಟ್ ಮಾರ್ಟಮ್ ಆಗ್ಬೇಕು.
ಹ್ಮ್
ಆ ಮಗುದು ಇನ್ನೂ ಪೋಸ್ಟ್ ಮಾರ್ಟಮ್ ಮಾಡಿಸ್ಲಿಕ್ಕೆ ಚಿಕ್ಕಮಗಳೂರಿನಲ್ಲಿ ಡಾಕ್ಟರ್ ಇಲ್ಲ, ಶಿವಮೊಗ್ಗಕ್ಕೆ ತಗೊಂಡೋಗ್ಬೇಕು.
ಹ್ಮ್. Okay sir.
ಶಿವಮೊಗ್ಗದಲ್ಲಿ ಜೂರಿಡಿಕ್ಷನ್ ಬರಲ್ಲ ನಮ್ದು, ನಿಮ್ದು ಚಿಕ್ಕಮಗಳೂರು ಜಿಲ್ಲೆ ಅಂತಾರೆ.
ಹ್ಮ್ ಹ್ಮ್. ಹೌದು.
ಈಗ ಇದನ್ನ ಯಾರು ನೋಡ್ಬೇಕು? ಈಗ ಶಿವಮೊಗ್ಗದಲ್ಲಿ MP Raghavendra ಅವರಿಗೆ ಮಾತಾಡಿ, ಅಲ್ಲಿ ಶಿವಮೊಗ್ಗದವರಿಗೆ ಸೂಪರಿಂಟೆಂಡೆಂಟ್ ತಿಮ್ಮಪ್ಪ ಅನ್ನೋರಿಗೆ ಇದನ್ನ ಮಾಡಬೇಕು, ಇದು ಸರ್ಕಾರದ್ದು, ನೀವು ಜೂರಿಡಿಕ್ಷನ್ ಲೆಕ್ಕ ಹಾಕಕ್ ಬರಲ್ಲ, ಬಾಡಿ ನಿನ್ನೆ ಸತ್ತೋಗಿದ್ದು ಅಂತ ಹೇಳಿಸಿ ಇದನ್ನ ಮಾಡಿಸೋ ಸ್ಥಿತಿಯಲ್ಲಿದೆ.
ಹ್ಮ್ ಹ್ಮ್. Okay sir.
ಎಲ್ಲೋ ಒಂದ್ ಕಡೆ ಸರ್ಕಾರ ಇದೆಯಾ ಇಲ್ವಾ, ಶಾಸಕರು ಮಾಡ್ತಾರ, ಇದನ್ನ ಹೇಳಿದ ಕೂಡಲೇ ಅವರಿಗೆ ರಾಜಕೀಯ ಅಂತ ಹೇಳ್ತಾರೆ.
ರಾಜಕೀಯ. Yes sir, yes sir.
ಇದು ಈ ತರದ ಘಟನೆಗಳು ನಡೆದಾಗ ನಾವು
At least last ಟೈಮ್ ಆದಾಗಾದ್ರೂ ಒಂದ್ ಸ್ವಲ್ಪ ಅಲರ್ಟ್ ಆಗಿದ್ರೆ ಈ ರೀತಿ ಇದು ರಿಪೀಟ್ ಆಗ್ತಿರ್ಲಿ ಅಂತ ಅನ್ಸುತ್ತಲ್ಲ ಸರ್.
ನಾನು ಹೇಳ್ತಾ ಇರೋದನ್ನ ಪ್ರಶಾಂತ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಹ್ಮ್.
Same building, same bathroom, same angler.
Okay okay. ಇದು ನಿಜಕ್ಕೂ ಶಾಕಿಂಗ್ ಸರ್ ಇದು.
ಇದು ನನಗೆ ಅದನ್ನ ನೋಡಿದಾಗ್ಲೇ ಶಾಕಿಂಗ್ ನನಗೆ, ಏನ್ ಆಶ್ಚರ್ಯ ಇದು ಅಂತ.
Yes sir.
ಒಂದು ಸಣ್ಣ ಬಕೆಟ್ ಇಟ್ಕೊಂಡು ವೇಲ್ನಲ್ಲಿ ಸಾಯ್ಬೋದಾದ ಸ್ಥಿತಿ.
ಅದು ಈ ಮಕ್ಕಳಲ್ಲಿ ಸರ್ ಅದು ಆ ತರ ಸಾವು ಆತ್ಮಹತ್ಯೆ ಅಂತ ಯೋಚನೆ ಮಾಡಕ್ ಈ ಏಜ್ ಅಲ್ಲಿ ಅವ್ರು ಯಾಕೆ ಆ ಮಟ್ಟಕ್ಕೆ ಹೋಗ್ತಿದಾರೆ ಅನ್ನೋದೊಂದ್ ರೀತಿ ತುಂಬಾ ಶಾಕ್ ಅಲ್ವಾ ಸರ್?
ಮೇಲೆಲ್ಲೋ ಅದು ನೋವಿನ ವಿಷಯ.
Yes sir.
ಅದು ಅವ್ರ ಅಪ್ಪ ಅಮ್ಮನ ಆಕ್ರಂದನ ನೋಡಕ್ಕಾಗಲ್ಲ ಅವ್ರಿಗೆ.
ಹ್ಮ್ ಹ್ಮ್
ನನಗೆ ಮನ್ಸಿಗೆ ಬಹಳ ನೋವಾಯ್ತು.
ಹ್ಮ್
ಇದು ನಿಜವಾಗ್ಲೂ ಇದು ಒಂದ್ ರೀತಿ ಶಾಸಕರ ನೇರ, ನಾನು ಹೇಳ್ತೇನೆ, ಶಾಸಕರ ವೈಫಲ್ಯವನ್ನ ಎತ್ತಿ ತೋರಿಸ್ತದೆ. ಈ ಹೆಣ್ಮಕ್ಳು ಈ ತರ ಸಾಯ್ತಾ ಇದ್ದಾರೆ ಪದೇ ಪದೇ.
ಹ್ಮ್
ಈ ಗಂಭೀರತೆ ಬೇಕಾಗ್ತದೆ ಸ್ವಲ್ಪ ಆಡಳಿತ ಮಾಡೋರು ಅಧಿಕಾರಿಗಳ ಮೇಲೆ. ಈ ಹಾಸ್ಟೆಲ್ ವಾರ್ಡನ್ನೇ ಹಾಕ್ಸಲ್ಲ ಯಾಕೆ? ಬೇರೆ ಎಲ್ಲವೂ ಬರ್ತವೆ.
ಹೌದು.
ರೇಂಜರು ಒಬ್ರು ಹೋಗ್ತಿದ್ದಂಗೆ ಇನ್ನೊಬ್ರು ಬಂದು ಕೂರ್ತಾರೆ, ಎಡಬಲಿ ಒಬ್ರು ಹೋಗ್ತಿದ್ದಂಗೆ ಇನ್ನೊಬ್ರು ಬಂದು ಕೂರ್ತಾರೆ, ಒಬ್ರು ಇದ್ದಂಗೆ ಇನ್ನೊಬ್ರು ಬರೋದ್ ನೋಡಿದೀನಿ. ಆದ್ರೆ ಈ ತರದ ಇದು ಇವ್ಯಾಕೆ ಖಾಲಿ ಇರ್ತವೆ
ಆಕ್ಚುಲಿ ಇಂಥ ವಿಚಾರಗಳಿಗೆ ಹೆಚ್ಚಿನ ಇಂಪಾರ್ಟೆನ್ಸ್ ಕೊಡ್ಬೇಕಾಗಿದ್ದೆ ಇಂಥ ವಿಚಾರಗಳಿಗಲ್ವಾ ಸರ್?
ಈ ಮೊರಾರ್ಜಿ ಶಾಲೆಗಳು ಇವನ್ನೆಲ್ಲ?
Yes sir.
ಪಾಪ ಇದನ್ನ ಗೋವಿಂದೇಗೌಡರು ಆಗ ಮಾಡಿದ್ರು.
ಹ್ಮ್
ಗೋವಿಂದೇಗೌಡರ ಹೆಸರನ್ನ ನೆನಪಿಸ್ಕೋಬೇಕು ನಾವೀಗ.
ಹೌದು.
ಆ ಶಾಲೆ ನೋಡಿದ್ರೆ ಬೇಜಾರಾಗ್ತಾ ಇತ್ತು, ಅದೊಂಥರ ಹಾಳು ಸುರಿತಾ ಇದೆ, ಮನ್ಸಿಗೆ ನೋವು ಬರುವಂತ ಪರಿಸ್ಥಿತಿ ಇದೆ.
ಹ್ಮ್ ಹ್ಮ್
ಇದಕ್ಕೆ ಸರ್ಕಾರ ಈಗ್ಲಾದ್ರೂ ಎಚ್ಚೆತ್ಕೊಂಡ್ಲಿ ಅಂತ ನಾನು ಹೇಳೋದು.
ಅಟ್ಲೀಸ್ಟ್ ಏನಾದ್ರು ಈ ಮೇಲ್ನೋಟಕ್ಕೆ ಏನಕ್ಕೆ ಇದು ಆಯ್ತು, ಇನ್ಸಿಡೆಂಟ್ ಆಯ್ತು ಅಂತ ಏನಾದ್ರು ಗೊತ್ತಾಯ್ತಾ ಸರ್?
ಅವ್ರ ತಂದೆ ಬೇರೆ ಬೇರೆ ತರ ಮಾತಾಡ್ತಾ ಇದ್ರು, ನಮ್ಗೇನು ಮಾಹಿತಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಮಾಹಿತಿಯನ್ನ ಸರಿಯಾದ ಇದಿಲ್ಲದೆ ಇರೋದ್ರಿಂದ ನಾನು ಇದನ್ನ ಹೇಳೋದು ಕಷ್ಟ. ತನಿಖೆ ಸಮಗ್ರವಾಗಿ ಆಗ್ಲಿ ಅಂತ ನಾನು.
ಬಟ್ ಒಂದೊಂದು ಸತ್ಯ ಇಲ್ಲಿ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ವ್ಯವಸ್ಥೆದ ನೆಗ್ಲಿಜೆನ್ಸಿ ತುಂಬಾ ಎದ್ದು ಕಾಣ್ತಿದೆ.
ಹೌದು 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 ಹೌದು. ನೀವೊಂದು ಹೆಣ್ಮಕ್ಳು ಹಾಸ್ಟೆಲ್ ಅಲ್ಲಿ ವಾರ್ಡನ್ ಇಲ್ಲ ಅನ್ನೋದೇ ಶಾಕಿಂಗ್.
ಖಂಡಿತ ಸರ್, ಖಂಡಿತ.
ಆಮೇಲೆ ನಾನೇನ್ ಹೇಳ್ತೀನಿ ಅಂದ್ರೆ, ಇದು ಸಮಗ್ರವಾದ ಒಂದು ತನಿಖೆ ಆಗ್ಲಿ, ತನಿಖೆ ವರದಿ ಬಂದ್ಮೇಲೆ ಅದರ ಬಗ್ಗೆ ಪ್ರತಿಕ್ರಿಯಿಸೋಣ. ಆದ್ರೆ ಇದು ಈ ಆಡಳಿತಾತ್ಮಕ ವೈಫಲ್ಯ ಇಷ್ಟು ಮಾತ್ರ ಹೇಳ್ಬಲ್ಲೆ ನಾನು.
ಎಸ್ ಸರ್, ಅಟ್ಲೀಸ್ಟ್ ಏನಾದ್ರು MLA ಅವರು ಇದ್ರ ಬಗ್ಗೆ ಗಮನ ವಹಿಸ್ಬೇಕು ಸರ್ ಖಂಡಿತವಾಗಿ.
ಎಚ್ಚೆತ್ತು ಅವರಿಗೇನು ಅದ್ರ ಬಗ್ಗೆ ಏನಿಲ್ಲ, ಆನೆ ಬಂದು ತುಳಿದೋದ್ರು ಏನಿಲ್ಲ, ಗುಂಡಿಯಲ್ಲಿ ಯಾರು ಬಿದ್ದು ಸತ್ರು ಏನಿಲ್ಲ, ನೇಣಾಕೊಂಡು ಯಾರು ಸತ್ರು ಏನಿಲ್ಲ.
ಹ್ಮ್
ನಾನು ಹೇಳ್ತಾ ಇದ್ದೆ ಮೊನ್ನೆ, ರಸ್ತೆ ಮೇಲೆ ಸುಮ್ಮನೆ ನಡ್ಕೊಂಡು ಹೋಗೋಣ ಅಂತ ಹೇಳಿದ್ರೆ ಗುಂಡಿಗೆ ಬಿದ್ದು ಸಾಯೋದಾಗಿದೆ, ಮನೆ ತೋಟಕ್ಕೆ ಹೋಗೋಣ ಅಂದ್ರೆ ಆನೆ ತುಳಿದ್ ಸಾಯೋದಾಗಿದೆ, ಹಾಸ್ಟೆಲ್ ಮಕ್ಳು ಬಿಡೋಣ ಅಂದ್ರೆ ಅಲ್ಲಿ ನೇಣಾಕೊಂಡು ಸಾಯೋದಾಗಿದೆ.
ಹ್ಮ್ ಹ್ಮ್ ಹ್ಮ್
ಒಟ್ಟಾರೆ ಇಲ್ಲಿ ಈ ಸಾವಿನ ಭಾಗ್ಯ ಸಿಕ್ಕಿದೆ ನಮಗೆ ಅಂತ
ಅಟ್ಲೀಸ್ಟ್ ಇನ್ನಾದ್ರೂ ಸ್ವಲ್ಪ ಅಲರ್ಟ್ ಆಗ್ಲಿ sir. Thank you.
ಆಗ್ಲಿ ಅಂತ ಒತ್ತಾಯ ಮಾಡ್ತೀನಿ ನಾನು. Thank you sir, thank you, thank you.
Yes sir, yes sir, thank you sir.
Limited period offer at Trends. Buy one, get one. Apparel free plus free gift on shopping of rupees 3499. Offer valid from 25th June 2025 to 30th June 2025. Terms and conditions apply.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.